ತನುಷ್, ಒಂದು 4-5 ವರ್ಷದ ತಪಸ್ಸು ನಿಮಗೆ mr natwarlal.
ಹೌದು ಹೌದು,
ಪ್ರಮೋಷನ್ಸ್ ಅಲ್ಲಿ ಬ್ಯುಸಿ ಆಗಿದ್ರಿ, ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋ report ನೀವು ಹೇಳಬೇಕು.
ನಾನೇನು ಹೇಳಲ್ಲ ಸರ್. ಇವಾಗ ನೋಡಿದ್ರಲ್ಲ ಆಡಿಯನ್ಸು, ಅವರು ಎಕ್ಸ್ಟ್ರಾರ್ಡಿನರಿ ಆಗಿದೆ ಸಿನಿಮಾ ಫುಲ್. ಒಂದೊಂದು ಸೀನು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಸೀನ್ ಏನು ಅನ್ನೋದು ಗೆಸ್ ಮಾಡಕ್ ಆಗ್ತಾ ಇಲ್ಲ ನನಗಂತೂ. ಇವತ್ತು ಏನು ಮಾತಾಡಕ್ ಆಗ್ತಾ ಇಲ್ಲ. Extraordinary response. Thank you, thank you very much. ನೀವು ಯಾರ್ಯಾರು ಸಿನಿಮಾ ಬಂದು ನೋಡ್ತಾ ಇದೀರೋ, ನೋಡಿಲ್ವೋ ಅವರೆಲ್ಲ ದಯವಿಟ್ಟು ಬಂದು ನೋಡಿ. ಒಳ್ಳೆ ರೆಸ್ಪಾನ್ಸ್ ಇದೆ, ನಂಗೆ ಏನು ಮಾತಾಡಕ್ ಆಗ್ತಾ ಇಲ್ಲ.
ಸ್ಟೇಟ್ ವೈಸ್ ಬೇರೆ ಬೇರೆ ಕಡೆಯಿಂದ ಏನಾದ್ರು ರೆಸ್ಪಾನ್ಸ್ ಬಂತಾ?
ಇಲ್ಲ, ನನ್ನ ಮೊಬೈಲ್ಗೆ ಮೆಸೇಜಸ್ ಬರ್ತಾ ಇದೆ, ಬೆಳಗ್ಗೆಯಿಂದ ಮೊಬೈಲ್ಗೆ ಮೆಸೇಜಸ್ ಬರ್ತಾ ಇದೆ. ನೋಡೋಣ, ಮಧ್ಯಾಹ್ನದ ಮೇಲೆ ಇನ್ನೂ ಜಾಸ್ತಿ ಪಿಕಪ್ ಆಗುತ್ತೆ.
ಬೇರೆ ಕಡೆ ಹೆಂಗಿದೆ ರಿಲೀಸ್ ಪ್ಲಾನ್?
ಅಂದ್ರೆ
ಅಂದ್ರೆ ಈ ಥಿಯೇಟರ್ ವೈಸ್?
ಕರ್ನಾಟಕದ ಎಲ್ಲ ಕಡೆ ಒಳ್ಳೊಳ್ಳೆ ಥಿಯೇಟರ್ ಸೆಟಪ್ ಸಿಕ್ಕಿದೆ ನಮ್ಗೆ. ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸಿನಿಮಾ ನೋಡಿದವ್ರು ನನ್ನ ಫ್ರೆಂಡ್ಸ್ ಆಗ್ಲಿ, ಮತ್ತೆ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ರೆಡಿ ಮೆಸೇಜ್ ಮಾಡ್ತಾ ಇದ್ದಾರೆ. ಫಸ್ಟ್ ಹಾಫ್ ನೋಡಿದವ್ರು ಮೆಸೇಜ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ. ನೋಡೋಣ, ಇನ್ನೊಂದು ಅವರ್ ಬಿಟ್ರೆ ಎಲ್ಲ ಗೊತ್ತಾಗುತ್ತೆ ಮೆಸೇಜ್ ಏನೇನಾಗುತ್ತೆ ಅಂತ. ಸಿನಿಮಾ ಇವಾಗ ಬಂದಿರೋ ಪ್ರಕಾರ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಇದೆ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ವರ್ಷ ನಾವು ವೆಯ್ಟ್ ಮಾಡೋದಕ್ಕೂ ಸಾರ್ಥಕತೆ ಸಿಕ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಲಾಸ್ಟಲ್ಲಿ ಪಾರ್ಟ್ 2 ಒಂದು ಎಂಟು ಕೊಟ್ಟಿದ್ದೀರಾ?
ಏನ್ sir?
Part 2 ಏನೋ?
Yes, to be continued ಅಂತ ಎಂಡ್ ಕೊಟ್ಟಿದೀವಿ. ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ natwarlal ಏನ್ ಮಾಡ್ತೇನೆ ಅನ್ನೋದನ್ನ ನೀವು ಕಾಯ್ದು ನೋಡ್ಬೇಕಾಗುತ್ತೆ.
ಅದೇ ಹ್ಯಾಕ್ ಬಗ್ಗೆ ಎಲ್ಲ ಸ್ವಲ್ಪ ರಿಸರ್ಚ್ ಮಾಡಿದ್ರೆ ಹೇಗೆ ಅಂತ?
ತುಂಬಾ ರಿಸರ್ಚ್ ಮಾಡಿದೀವಿ ಹ್ಯಾಕಿಂಗ್ ಬಗ್ಗೆ ಎಲ್ಲ. ತುಂಬಾ ರಿಸರ್ಚ್ ಮಾಡ್ಬಿಟ್ಟೆ ಮಾಡಿರೋದು. ಯಾವ ತರ ಹ್ಯಾಕಿಂಗ್ ನಡೆಯುತ್ತೆ ಅನ್ನೋದನ್ನೆಲ್ಲ ರಿಸರ್ಚ್ ಮಾಡಿ ಮಾಡಿರೋದು.